ಕೆಲವು ಕಮ್ಮಿ ಹಾಲು,
ಹ್ಞೂ.
ಒಂದೊಂದು ಹಸು ಒಂದೊಂದು ಥರ ಇರ್ತವೆ.
ಏನು ಹೆಸರು ಇಡ್ತೀರಾ ಅದಕ್ಕೆ? ಏನು ಹೆಸರು ಜ್ಞಾಪಕ ಇದೆಯಾ? ಹೆಸರೇನು ಇಡ್ತಾ ಇದ್ದೀರಾ?
ಹೆಸರಿಂದ ಇಟ್ಟಿಲ್ಲ ಸರ್.
ಇಡಿ,
ನೋಡೋಣ ನಮ್ಮ ಹುಡುಗರು ಏನು ಗೆಸ್ ಮಾಡ್ತಾರ
ಒಳ್ಳೆ ಹೆಸರು ಇಡಿ ಯಾವುದಾದ್ರು.
ನೋಡೋಣ.
ನಿಮ್ಮ ಮನಸ್ಸಲ್ಲಿ ಇದೆಯಾ?
ನನ್ನ ಮನ್ಸಲ್ಲಿಲ್ಲ, ನೋಡೋಣ ಹುಡುಗರು ಏನಂತಾರ ಅವಾಗ ನೋಡ್ಬಿಟ್ಟು ಹೇಳ್ತೀನಿ.
ಕರೆಕ್ಟಾಗಿ ಒಂಬತ್ತು ತಿಂಗಳಿಗೆ ಬಿತ್ತಾ, ಇನ್ನೂ ಸ್ವಲ್ಪ ಮುಂಚೆನೇ ಬಿತ್ತಾ?
ಇಲ್ಲ, ಲೇಟ್ ಆಯಿತು.
ಲೇಟ್ ಎಷ್ಟು ದಿವಸ?
ಒಂಬತ್ತು ತಿಂಗಳ ಮೇಲೆ ಇಪ್ಪತ್ತು ದಿನ, ಇನ್ನೊಂದು ವಾರ ಕಳೆದ್ರೆ, ಇನ್ನು ಹತ್ತು ದಿನ ಕಳೆದ್ರೆ ಹತ್ತು ತಿಂಗಳು.
ಹ್ಞೂ ಹ್ಞೂ ಹ್ಞೂ. ಇವಾಗ ಹಸುಗೆ ಎಷ್ಟು ವರ್ಷ ಆಗಿದೆ?
ಹಸುಗೆ ನಮ್ಮ ಹತ್ರ ಮೂರು ಸೂಲು, ಅದಕ್ಕೆ ಮುಂಚೆ ಒಂದು ಎರಡು ಆಗಿತ್ತೇನೋ, ಎರಡು ಸೂಲು ಆಗಿರ್ಬೇಕು.
ಹಾಂ.
ಈಗ ಐದನೇ ಸೂಲು. ಈಗ ಹೆಚ್ಚು ಕಮ್ಮಿ ಹತ್ತು ವರ್ಷದ ಏರುಪೇರು ಅನ್ಕೊಳ್ಳಿ ಇದು.
ಓಹೋ, ಹಸುಗೆ ಹತ್ತು ವರ್ಷ ಆಗಿದೆಯಾ?
ಹಾಂ, ಹತ್ತರಿಂದ ಹನ್ನೆರಡು ವರ್ಷ ಏಜು.
ಹೌದಾ? ಒಂದು ಸುಮಾರು ನಾಲ್ಕನೇ ಕರು ಇರ್ಬೋದಾ? ನಾಲ್ಕನೇ ಕರುನ?
ಹಾಂ, ಇದು ನಾಲ್ಕರಿಂದ ಐದನೇ ಕರುಗಳು.
ನಿಮ್ಮನೇಲಿ ಎಷ್ಟನೇ ಕರು ಹುಟ್ಟಿರೋದು ಇದು?
ನಮ್ಮ ಮನೇಲಿ ಮೂರನೇ ಕರು ಇದು.
ಹ್ಞೂ ಹ್ಞೂ ಹ್ಞೂ. ಮೊದಲು ಯಾವುದು ಹೆಣ್ಗರುನಾ ಹೊರ್ಗರುನಾ?
ಮೊದಲು ನಾನು ತಂದಾಗ ಓರ್ಗರು, ಅದಾದ್ಮೇಲೆ ಒಂದು ಕಂದಾಕ್ಬಿಡ್ತು.
ಹಾಂ. ಓ.
ಕಂದಾಕಿದ್ಮೇಲೆ ಆಮೇಲೆ ಒಂದು ಎಣ್ಗರ ಹಾಕ್ತು.
ಹ್ಞೂ ಹ್ಞೂ
ಎಣ್ಗರಿದ್ಮೇಲೆ ಓರ್ಗರ, ಓರ್ಗರ ಆದ್ಮೇಲೆ ಮತ್ತೆ ಎಣ್ಗರ.
ಹ್ಞೂ ಹ್ಞೂ. ನೀವು ಯಾವ ಊರಿಂದ ತಂದ್ರಿ?
ನಾವು ಕನಕಪುರ ಊರ.
ಓಹೋ, ಎಷ್ಟು ಬಿತ್ತಾಗ?
ಇದು ಒಂದು ಲಕ್ಷದ ಐದು ಸಾವಿರ ಸರ್ ಓರ್ಗರನೂ ಸರ್.
ಓಹೋ, ಓಕೆ ಓಕೆ. ನೀವು ಆವಾಗಲಿಂದ ಏನು ಕೊಂಬೆಲ್ಲ ಏನು ಮುಟ್ಟಿಲ್ವ ಅದಕ್ಕೆ?
ಇಲ್ಲ, ಏನೇನು ಮಾಡಿಲ್ಲ. ಮುಂದೆ ಬೆಳೆದಿದ್ದು ನಮ್ಮ ಹುಡುಗರು ಒಂದು ಎರಡು ಅಂಗಳ ಎರಡು ಅಂಗಳ ಕಟ್ ಮಾಡ್ಬಿಟ್ಟವ್ರ.
ಹಾಂ, ಕಟ್ ಮಾಡೋರಂಗೆ. ಹ್ಞೂ ಹ್ಞೂ. ಒಳ್ಳೆ ಜಾತಿ ಇದೆಯಾ ಅದು?
ಜಾತಿಲ್ ನಂಬರ್ ಒನ್ ಅಲ್ವ ಸರ್, ಯಾರೇನು ಹೇಳ್ಕೊಳ್ಳಿ.
ಹಾಂ ಹಾಂ. ಸ್ಪೀಡ್ ರ್ಯಾಶ್ ಇದೆಯಾ ಏನಾದರೂ?
ರಾಶ್ ಅಂದ್ರೆ ಹೊಸಬ್ರು ನೋಡಿದ್ರೆ ಇದು ಮಾಡುತ್ತೆ.
ಹ್ಞೂ
ಮೂರು ಭಾಗದಲ್ಲೂ ಅದೇ ಸರ್ ಇದು ಹಸು.
ಹ್ಞೂ ಹ್ಞೂ.
ಕೆಲ್ಸದಲ್ಲೂ ಅದೇ, ಕರ ಹಾಕೋದ್ರಲ್ಲೂ ಅದೇ.
ಹಾಂ ಹಾಂ ಹಾಂ. ಕೆಲಸನ ಮಾಡೋರು ಅವರಲ್ಲಿ ಊರಲ್ಲಿ?
ಹಾಂ, ನಾವೆಲ್ಲ ಉತ್ತಿ ಬಿತ್ತಿ ಎಲ್ಲ ಕೂರಿಗೆ ಕುಂಟೆ ಇವೆ, ಐದು ಎಕರೆ ಆರಂಭ ಮಾಡಿದೀವಿ ಇದರಲ್ಲಿ.
ಹಾಂ. ಹೌದಾ? ಹಾಂ.
ಇದು ಇನ್ನೊಂದು ಕಡ್ಸಲ್ಲಿ ಇಲ್ಲ, ಇಲ್ಲೇನೆ, ಇಲ್ಲೇ ಎದುರುಗಡೆನೆ.
ಓ, ಹಳೆ ಮನೆ ಹತ್ರ ಇಲ್ಲೇ ಮಾಡಿದ್ರಾ? ಹಾಂ ಹಾಂ.
ಈಗ ಆಲ್ರೆಡಿ ರಾಗಿ ಬೆಳೆ ಅದೇ ನೋಡ್ರಿ.
ಹ್ಞೂ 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 ಹ್ಞೂ. ಏ ಯಾರ ಕೇಳಿದ್ರೆ ಕೊಡೋದಿದೆಯಾ ಪ್ಲ್ಯಾನು ಹಸುದು?
ಕೊಡಲ್ಲ ಸರ್, ಯಾವ ಕಾರಣಕ್ಕೂ ಕೊಡಲ್ಲ.
ಸದ್ಯಕ್ಕೆ ಕೊಡಲ್ಲ.
ಮನೆಯಿಂದ ಆಚೆಗೆ ಹಸ ಮಾತ್ರ ಏನೇ ಕಷ್ಟ ಬಂದ್ಬಿಟ್ರು ಕೊಡಲ್ಲ.
ಹ್ಞೂ ಹ್ಞೂ. ಕನಕಪುರದಲ್ಲಿ ಯಾರ ಹತ್ರ ಇತ್ತು?
ಇವನು ತಡಗೋಡಿ ತಮ್ಮಣ್ಣ ಅಂತ ತಗೊಂಡಿದ್ದ ಹಸ ಕರನ, ಅವನ ಹತ್ರ ತೊಗೊಂಡು ಬಂದಿದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ. ಅವ್ರು ಬರೀ ಹಸುಗಳು ಸಾಕ್ತಾರಾ? ಹ್ಞೂ
ಹಾಂ, ಇಲ್ಲ, ಕರ ಹಸ ಕರ ತರೋದು ಮಾರೋದು, ಕರುಗಳು ಅವರೆಲ್ಲ ವ್ಯಾಪಾರದವರು.
ಹ್ಞೂ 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 ಹ್ಞೂ. ಇಲ್ಲ, ಇವತ್ತಿನ ಬೆಲೆಗೆ ಏನಾಗ್ಬೋದು ಈ ಥರ ಹಸುಗಳು ತೊಗೊಳಕ್ಕೆ
ಬೆಲೆ ಗಿಲೆ ಹೇಳೋಕ್ಕಾಗಲ್ಲ ಸರ್ ಅವ್ರವ್ರ ಕಾಯ್ಸು.
ಅಂದಾಜು? ಅಲ್ಲಲ್ಲ, ಒಂದೂವರೆ ಲಕ್ಷನಾ, ಒಂದು ಕಾಲು ಲಕ್ಷ ಆ ಥರನಾ?
ನಾವು ಹೇಳೋಕ್ಕೆ ಆಗಲ್ಲ, ಸಾಧ್ಯನೇ ಇಲ್ಲ.
ಹಾಂ ಹಾಂ.
ಕೆಲವು ತಪ್ಪು ತಿಳ್ಕೊಬೇಡ್ರಿ.
ಹ್ಞೂ
ಈಗ ನಾನು ಅಷ್ಟೇನೆ, ನಾನು ಸೇರಿ ಹೇಳ್ತೀನಿ.
ಹ್ಞೂ
ಈಗ ನಾವು ಬೆಂಗಳೂರು ದೇಶದಲ್ಲಿ ಹುಟ್ಟಿದೀವಿ ಅಂತ ನಮಗೆಲ್ಲ ಏನಂತಾರೆ ಜನಗಳು ಅಂದರೆ, ನಮ್ಮ ಏರಿಯಾದಲ್ಲಿ ದನ ಕರ ಸಾಕೋರ್ಗೆ ಈ ಇಲ್ದವೆಲ್ಲ ಚುಡಾಯಿಸಿ ಮಾತಾಡ್ತಾರೆ, ತರಲೆ ಮಾತಾಡ್ತಾರೆ ಜನ.
ಹ್ಞೂ
ಅದ್ರಲ್ಲೂ ತಾತನಾಸ್ತಿ ಹೋಗುತ್ತೆ, ಆಮೇಲೆ ನಮ್ಮ ಅಪ್ಪನಾಸ್ತಿ ಹೋಯ್ತದೆ, ಏನೋ ಮಾಡ್ಕೊಂಡಿರ್ತೀವಿ, ಏನೋ ಒಂದು ಹೆಚ್ಚು ಕಮ್ಮಿಲೆ ದನ ಸಾಕೋ ಹವ್ಯಾಸ ಇದ್ದೇ ಇರ್ತದೆ.
ಹ್ಞೂ ಹ್ಞೂ
ಬೆಂಗಳೂರು ದೇಶದವರು ಅಂದರೆ ಅದೊಂದು ಇಪ್ಪತ್ತು ಸಾವಿರ ಬಳದ್ರೆ ಐವತ್ತು ಸಾವಿರ ವ್ಯಾಪಾರ ಹೇಳ್ತಾರೆ, ಐವತ್ತು ಸಾವಿರ ಬಳದ್ರೆ ಎರಡು ಲಕ್ಷ ವ್ಯಾಪಾರ ಹೇಳ್ತಾರೆ.
ಹ್ಞೂ <laughs> ಹಾಂ ಹೌದು.
ಅಂತ ಜನನೂ ಅವ್ರೆ. ಆಮೇಲೆ ದನಿನಲ್ಲೇ ಜೀವನ ಮಾಡೋಂಥ ಜನನೂ ಬೇಕಾದಷ್ಟು ಜನ ಅವ್ರೆ, ಸುಳ್ಳು ಹೇಳ್ಕೊಂಡು ವ್ಯಾಪಾರ ಮಾಡೋಂಥವ್ರು.
ಹ್ಞೂ ಹ್ಞೂ
ಆ ಥರ ಸುಳ್ಳುಗಳು ನಾವು ಜೀವಮಾನದಲ್ಲೇ ಮಾಡೋ ನನ್ನ ಮಕ್ಕಳಲ್ಲ ನಾವು.
ಹ್ಞೂ ಹ್ಞೂ ಹ್ಞೂ
ಅದು ನಾವು ಇವತ್ತೇ ಇರಲಿ, ಇಲ್ಲಿ ಗಂಟನೂ ಅದೇ ರೀತಿ ಇದ್ದೀವಿ.
ಹ್ಞೂ
ಇನ್ನು ಕೊನೆ ನೂರಾರು ವರ್ಷ ಇದ್ರು ಇಷ್ಟೇ ನಮ್ಮ ಬಾಳು.
ಹ್ಞೂ ಹ್ಞೂ
ಕೆಲವು ವ್ಯಕ್ತಿಗಳು ಅದಕ್ಕಾಗೇ ಕಾಯ್ಕೊಂಡು ಕೂತವ್ರೆ.
ಹ್ಞೂ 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 <laughs> ಟೋಪಿ ಹಾಕ್ಕೊಂಡು.
ಯಾರಾನ ಬಂದ್ರೆ ಬೆಂಗಳೂರು ಕಡೆನೂ ದಬ್ಬಾಕ್ಬಿಟ್ಟು ಮಕ್ ಮೇಲೆ ಟೋಪಿ ಹಾಕಿದ್ದೇನೆ ಅವ್ರಿಗೆ ದಬ್ಬಾಕ್ಬಿಟ್ಟು ಅದು ಇವತ್ತೇ ಕಿತ್ಕೊಂಡ್ ಬಿಡ್ಬೇಕು, ಇನ್ನು ಹತ್ತು ವರ್ಷ ಆಗೋ ದುಡ್ಡೆಲ್ಲಾನು ಆ ರೀತಿ ಮಾಡ್ಬಿಟ್ಟು ಕಿತ್ಕೊಳ್ಳೋರವ್ರೆ.
ಹ್ಞೂ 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 ಹ್ಞೂ
ಆದ್ರೆ ನಾವು ಕೊಟ್ಟಿದ್ದೀವಿ, ಇಲ್ಲ ಅಂತಲ್ಲ. ಜಾತಿ, ಕುಲ, ನೀತಿ, ಮಾರ್ಗ, ಆಮೇಲೆ ಎತ್ತು ಎಷ್ಟು ಬೆಳೀತದೆ, ಈ ಹಸ ಏನು ಬಾಳ್ವಿಕೆ ಬಾಳ್ತದೆ, ಕಂಡಂಗೆ ಹತ್ತು ಸಾವಿರನೋ ಇಲ್ಲ ಇಪ್ಪತ್ತು ಸಾವಿರನೋ ಹೆಚ್ಚಾಗೂ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಎಲ್ರ ಥರ ನಾವು ಡೋಕಾ ವಿದ್ಯೆಗಳು ಮಾಡ್ತಾ ಇಲ್ಲ. ಕೆಲವು ಕೆಲವು ವ್ಯಕ್ತಿಗಳು ಅವರು ಅದರಲ್ಲಿ ನೂರಲ್ಲಿ ಬೆಳ್ಳೆಣಿಕೆ ಎಷ್ಟು ಒಂದು ಇಪ್ಪತ್ತು ಜನ ಅವರೇ ನಮ್ಮ ದನ ಕಟ್ಟೋ ಫೀಲ್ಡಲ್ಲಿ.
ಹ್ಞೂ ಹ್ಞೂ ಹೌದು.
ಅಂಥವ್ರ ಹತ್ರ ಹೋದ್ರೆ ಅದು ಐವತ್ತು ಸಾವಿರ ಬಳದ್ರೆ ಮೂರು ಲಕ್ಷನೇ, ಅದು ಮೂರು ಲಕ್ಷ ಬಾಳ್ತಂದ್ರೆ ಇವತ್ತು ಹತ್ತು ಲಕ್ಷನೇ.
ಹ್ಞೂ ಹ್ಞೂ ಹೌದು.
ಲಕ್ಷಕ್ಕೆ ಬೆಲೆನೇ ಇಲ್ದಂಗೆ ಮಾಡ್ತಾವ್ರೆ ಸರ್ ದನಗಳಿಗೆ.
ಹೌದು ಹೌದು ಹೌದು.
ಆಮೇಲೆ ಯಾರೋ ಮಾಡಿದ್ರು ಅಂತ ನನ್ನನ್ನು ಸೇರಿ ಹೇಳ್ತಾರೆ.
ಹ್ಞೂ
ನಾವು ಯಾವನ್ಗೂ ಏನು ಹೇಳ್ಕೊಟ್ಟಿಲ್ಲ, ನೀವು ಈ ಬೆಲೆಗೆ ಮಾರಪ್ಪ, ನೀವು ಆ ಬೆಲೆ.
ಹ್ಞೂ
ದನ ಎಲ್ಲವೂ ಒಳ್ಳೆವಾ, ನೂರು ಜನ ಅದು ಹತ್ತು ಜನ ಕಟ್ಟೋ ಜಾಗದಾಗ ಒಬ್ಬ ಬಡವನು ಕಟ್ಟಬೇಕು ಅನ್ನೋ ಆಸೆ ಇರ್ತದೆ.
ಹ್ಞೂ ಹೌದು ಹೌದು.
ತೀರಾಮನ ನಿರ್ಗತಿಕ ಕೂಲಿ ಮಾಡಿ ಬ ಕಟ್ಟಬೇಕು ಅನ್ನೋ ಆಸೆ ಅಭಿಪ್ರಾಯನೂ ಇರ್ತದೆ ಜನಗಳಿಗೆ.
ಹ್ಞೂ ಹ್ಞೂ
ಒಬ್ಬ ಬಡವ ಅವನು ಬಸವಣ್ಣ ಕಟ್ಟಬೇಕು ಅನ್ನೋ ಆಸೆ ಇರ್ತದೆ. ಬಲಗಾರ ಅಂದ್ರೆ ಶ್ರೀಮಂತ, ಶ್ರೀಮಂತನಿಗೂ ದನಿ ನುಚ್ಚಿರ್ತದೆ.
ಹ್ಞೂ
ಅವ್ರು ಯಾವ್ದೋ ಕಡೆಯಿಂದ ಬಂದಿರ್ತದ್ರಿ, ಇಲ್ಲ ಗುದ್ಲಿ ತೊಗೊಂಡು ಹಂಗಿಲ್ಲ, ಸಂಖ್ಯೆ ತೊಗೊಂಡು ಯಾರಕ್ಕಂಗಿಲ್ಲ, ಇಲ್ಲ ಕೂಲಿ ಮಾಡಿ ಬೇವ್ರ ನೀರು ಸುರಿಸಿ ಸಂಪಾದನೆ ಮಾಡಿದ್ ಯಾವುದೂ ಇಲ್ಲ.
ಹೌದು. ಹ್ಞೂ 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 ಹ್ಞೂ
ಹೊಲ ಉತ್ತಿ ಬೆಳೆ ಬೆಳೆದು ಅವೆಲ್ಲ ಮಾಡಿದ್ರೆ ಹೊಟ್ಟೆ ಉರಿತದೆ.
ಹ್ಞೂ
ಇದಕ್ಕೆ ಬಂಡವಾಳ ಇಷ್ಟ ಆಗ್ಬೇಕಲ್ಲ, ಹಿಂಗ್ ಕೊಡ್ಬೇಕಲ್ಲ, ಬಿಡ್ಬೇಕಲ್ಲ ಅಂತ ಅಂದು.
ಹ್ಞೂ
ಈ ಕೆಲವು ಯಾವ ಬಂದಿರ್ತಾವ್ರಿ ತಾತ ಮುತ್ತಾತನ ಕಾಲದ್ದು ಯಾವ ಆಸ್ತಿ ದುಡ್ಡುಗಳು ಇನ್ನೊಂದು ಮತ್ತೊಂದು ಎಲ್ಲ ಅವೆಲ್ಲ ಹೇಳ್ಬಾರ್ದು.
ಹ್ಞೂ <chuckles> ಹೌದು.
ಆ ಆಲ್ರೌಂಡು ಎಲ್ಲ ಎಲ್ಲ ಥರ ಸೇರ್ಕೊಂಡಿರ್ತವೆ.
<chuckles> ಹ್ಞೂ
ಅಂಥವುಗಳಲ್ಲಿ ತೊಗೊಂಡೋಗಿ ತೊಗೊಂಡೋಗಿ ಹಾಕ್ತಾರೆ ಜನಗಳು.
ಹೌದೌದು.
ಆಮೇಲೆ ಅವ್ನು ಬಂದ್ಬಿಟ್ಟಿದ್ದ ಈಗ ಟ್ರೆಂಡಲ್ಲಿ ಯಾರು ಅಂತ ಅಂದ್ರೆ ನಮ್ಮ ಟಿ ಸಿ ಚಂದ್ರಪ್ಪನವರು, ಅರ್ಥ ಮಾಡ್ಕೊಳ್ಳಿ.
ಹ್ಞೂ ಹೌದು.
ಅವ್ರದ್ದು ಹೆಸರು ಹೇಳ್ಕೊಂಡು ಎಷ್ಟೋ ಜನ ಜೀವನ ಮಾಡ್ಬಿಟ್ರು.
ಹ್ಞೂ ಹ್ಞೂ ಹ್ಞೂ
ಏ ಅವ್ರು ಬಂದ್ಬಿಟ್ಟಿದ್ರು, ಇವ್ರು ಬಂದ್ಬಿಟ್ಟಿದ್ರು, ಹಿಂಗ್ ಬಂದ್ಬಿಟ್ಟಿದ್ರು, ಹಂಗೆ ಯಾರ ಬೆಲೆ ದುಬಾರಿ ಆಗ್ತಾನೋ ಅವನ ಹೆಸರು ಹೇಳಿದ್ದೇನೆ ಮಕ್ಮಲ್ ಟೋಪಿ ಹಾಕ್ಬಿಡ್ತಾರೆ ವ್ಯಾಪಾರದವ್ರು.
ಅಷ್ಟು. ಹಾಂ. ಹೌದೌದು. ಐವತ್ತು ಸಾವಿರ ಇದ್ದರೆ ಒಂದು ಒಂದೂವರೆ ಲಕ್ಷ.
ನಾವು ನೋಡಿ ಸರ್, ಇವೆಲ್ಲ ನಾವು ಒಂದು ಕಾಲದಲ್ಲಿ ಚಿಕ್ಕ ಹುಡುಗರಲ್ಲಿ ನಮಗೆ ಗೊತ್ತಿತ್ತು ಒಳ್ಳೆ ತಗೋಬೇಕು ಅಂತ.
ಹ್ಞೂ ಹ್ಞೂ
ಆದ್ರೆ ನಮಗೆ ಗೊತ್ತಾದ್ಮೇಲೆ ಅದೆಷ್ಟೇ ಉದ್ದ ಆದ್ರೂ ಬಸವಣ್ಣ ಒಂದಲ್ಲ ಒಂದಿನ ಮನೇಲಿ ಹುಲ್ಲಿನ ಋಣ ಇದ್ರೆ, ಯೋಗ ಇದ್ರೆ ಬಂದು ಮೇಯ್ತವೆ.
ಹ್ಞೂ ಹ್ಞೂ
ನಾವು ಕಾಲ ಕಾಯ್ದು ಹತ್ತು ಸಾವಿರ ಈ ನಾಲ್ಕು ಜನಕ್ಕೆ, ದೊಡ್ಡವ್ರು ನಾವಲ್ಲ, ನಾಲ್ಕು ಜನಕ್ಕೂ ದನ ಬೇಕು.
ಹ್ಞೂ
ಬಸವಣ್ಣ ಹತ್ತು ಜನ ಅವನೇ ನಮ್ಮ ರೈತ ಹತ್ತು ಜನನು ಕಟ್ಟಬೇಕು ಅನ್ನೋ ಬಸವಣ್ಣನ ಮನ್ಸಿದ್ರೆ ಹತ್ತು ಜನಕ್ಕೂ ಎಟ್ಟಿಕೊಂಡು ಹೋಗ್ಬೇಕು ಅದ್ ಬೆಲೆ.
ಹ್ಞೂ ಹ್ಞೂ ಹೌದು.
ಆ ರೀತಿ ಇದ್ರೆ ತಗೊಂತೀನಿ, ಇಲ್ಲ ಅಂದ್ರೆ ನಾವು ತಗೊಳಕ್ ಹೋಗಲ್ಲ ಸರ್.
ಹ್ಞೂ
ಇದ್ರಲ್ಲೇನು ಯಾವ ಆಸ್ತಿ ಸಂಪಾದನೆ ಮಾಡೋಕ್ಕಾಗಲ್ಲ, ಬಿಲ್ಡಿಂಗ್ ಕಟ್ಟಕ್ಕಾಗಲ್ಲ, ಆಮೇಲೆ ಇರೋ ಆಸ್ತಿಗಳು ಕಳ್ಕೋಬೇಕು, ಆಮೇಲೆ ಹೀನ ಮಾನ ಪ್ರಾಣ ಕಳ್ಕೋಬೇಕು.
ಹ್ಞೂ ಹೌದೌದು. ಹೌದು. ಹ್ಞೂ
ಕೆಲವು ವ್ಯಾಪಾರದವ್ರ ಹತ್ರ ಹೋದ್ರೆ ಏನಿಲ್ಲ, ಹಾಕಿ ಜುಟ್ಟು ಜನವರ ಒಂದ್ ಕಡೆಯಿಂದ ಕುಯ್ದು ಬಿಟ್ಟಿದ್ದೇನೆ, ಯಾರು ಗೊತ್ತಿಲ್ಲ ನನ್ನ ಮಕ್ಳಿಗಾದ್ರೆ ತಗೊಂಡೋಗಿದ್ರೆ ಮಗ ಹಳ್ಳಕ್ ನುಗ್ಬಿಡ್ತಾರೆ.
ಹ್ಞೂ ಹೌದು. ಹ್ಞೂ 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 ಹ್ಞೂ
ಅಂತ ಜನನೂ ಅವರೇ ನಮ್ಮ ಬಸವಣ್ಣನಲ್ಲಿ.
ಹೌದು.
ಅದರಿಂದ ನಾನು ಏನು ಮಾಡ್ತೀನಿ, ಕೆಲವ್ರಿಗೆ ಹೊಸೊಬ್ರಿಗೆ ಹೇಳೋದು ಅಷ್ಟೇ, ನಾನು ಹೇಳ್ಕೊಳ್ಳೋದು ಅಷ್ಟೇ, ತಿಳಿದು ತಗೊಳ್ರಿ.
ಹ್ಞೂ ಹ್ಞೂ.
ಇಂಥವ್ರ ಹತ್ರ ಹೋದ್ರೆ ದನ ನಾಲ್ಕು ಕಾಸು ಹುಟ್ಟುತ್ತದೆ, ನಾವು ಸಗಣಿ ಎತ್ತಾಕಿದ ಬೆಲೆ ಸಿಗ್ತದೆ, ಹುಲ್ಲಾಕಿದ ಬೆಲೆ ಸಿಗ್ತದೆ ಅನ್ನೋದು ತಗೊಳ್ರಿ.
ಹ್ಞೂ ಹ್ಞೂ
ಇಲ್ಲ ಅಂದ್ರೆ ಅವ್ನ ವ್ಯಾಪಾರ ಹೆಚ್ಚಾಗಳದ್ನ ಅವನ ಮನೇಲಿ ಕಟ್ಕೊಂಡು ಅವನೇ ಹುಲ್ಲಾಕ್ಲಿ.
ಹೌದು.
ಏನ್ ಹೇಳಿ, ಅವ್ನು ಎಲ್ಲಿ ಗಂಟನೂ ಸಾಕಾಗಲ್ಲ.
ಹ್ಞೂ ಹೌದು.
ಎಕ್ಸಾಂಪಲ್ ನಾನೇ ಉದಾಹರಣೆಗೆ, ನಾನು ಸತತವಾಗಿ ಹನ್ನೆರಡು ಹದಿಮೂರು ವರ್ಷ ಓರಿ ಸಾಕ್ದೆ.
ಹ್ಞೂ
ಬೇಕಾದಂಗೆ ನನಗೆ ನನಗೆ ಜನ ಹುಚ್ಚೆ ಹುಚ್ಚೆ ಬರೆಸಿದ್ರು.
ಹ್ಞೂ
ಏ ಅವತ್ತಿನ ಕಾಲಕ್ಕೆ ಯೂಟ್ಯೂಬ್ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ, ಯಾವುದೂ ಇಲ್ಲ. ಅವತ್ತಿನ ಕಾಲಕ್ಕೆ ಏನಂದ್ರು, ಇಡೀ ಕರ್ನಾಟಕ ಈಗ ಅವೆಲ್ಲ ಹೇಳ್ಬಾರ್ದು, ದಾಖಲೆ ಹೊಡೆದಿದೆ, ಸೆಂಚುರಿ ಹೊಡೆದಿದೆ, ನಮ್ಮ ಊರಿ ಇಲ್ಲ ಅಂತ ಹೇಳಲ್ಲ.
ಹ್ಞೂ
ನೋಡಿರೋ ಲಕ್ಷಾಂತರ ಜನ ಅಭಿಮಾನಿಗಳವ್ರೆ, ಅದ್ರ ಬಗ್ಗೆ ಗೊತ್ತಿರೋರು ಗೊತ್ತು.
ಹ್ಞೂ
ಕೆಲವು ಕೊಳ್ಳಿಲ್ಲ ಅನ್ನೋ ವ್ಯಕ್ತಿಗಳಿಗೆ ದು ಒಂಥರ ದುರ್ಬುದ್ಧಿ ದುರ್ಮಾರ್ಗದಲ್ಲಿ ಮಾತಾಡೋರೆ.
ಹ್ಞೂ
ಅವೆಲ್ಲ ಬಿಡಿ, ನಮ್ಮ ಅಣ್ತಮ್ದಿರ ಅಂತ ತಿಳ್ಕೊಳ್ಳೋಣ.
ಹ್ಞೂ
ಕೆಲವೊಂದು ವಿಚಾರದಲ್ಲಿ ನಾನು ಹೇಳಕ್ ಬಂದ್ರೆ ದನ ನೋಡಿ ಮಾಡಿ ತಗೋಬೇಕು ಸರ್. ಬಸವಣ್ಣ ಬಸವಣ್ಣ ಒಂದೇ ಮನೇಲಿ ಹುಟ್ಟಿ ಒಂದ್ ಮನೇಲಿ ಸಾಯಲ್ಲ.
ಹೌದು. ಹ್ಞೂ
ಎಲ್ಲ ಹೇಳೋರು ಹಳಬ್ರು ನಮಗೆ, ಆದ್ರೆ ಇದು ಅನುಭವ ಆಗಿರ್ಲಿಲ್ಲ ನಮ್ಗೆ. ಈಗ ಅನುಭವ ಆಗದೆ, ಈಗ ಒಂದು ಹತ್ತಾರು ವರ್ಷದಿಂದ ಅನುಭವ ಆಗದೆ.
ಹ್ಞೂ
ಅದರಿಂದ ಏಳು ಬೀಳು ನೋಡ್ಕೊಂಡು ಆಮೇಲೆ ಕೆಲವರು ಸರ್ ಕಂಡಾನೇ ಕಾಮಧೇನು ಅಂತ ಸಾಕ್ತಾರೆ, ಸಾಕಿದ್ರೇನೆ ಬಸವಣ್ಣ ಇಲ್ಲ ಅಂತಲ್ಲ.
ಹ್ಞೂ ಹ್ಞೂ
ಕೆಲವರು ಸರ್ ಏನೇನೋ ಮಾಡಿರ್ತಾರೆ, ಅವ್ರ ಹತ್ರ ಹೋಗಿ ನಾವು ಟೋಪಿ ಬೀಳಕ್ಕಾಗಲ್ಲ. ಕೆಲವ್ರು ತಿಂಡಿಗಳು ಹೇಳಲ್ಲ, ಅವರೇ ಬೆಳಿಬೇಕು, ಅವರೇ ಹೆಸರಾಗ್ಬೇಕು.
ಹ್ಞೂ
ಏ ನಾನು ಒಂದು ತಿಂಗಳಲ್ಲಿ ಚೇಂಜ್ ಮಾಡಿ ಮೂವತ್ತು ದಿನದಲ್ಲಿ ಸರ್ ಅವ್ರು ನಾರ್ಮಲ್ ವ್ಯಕ್ತಿಗಳಾದ್ರೆ ನಮ್ಮ ನಾವು ನೋಡ್ದಂಗೆ ಚಿಕ್ಕ ಹುಡುಗರಲ್ಲಿ ಹೊಲದಲ್ಲಿ ಬೆಳೆ ಬೆಳೆದು ಅವರೇ ಗಿಡ, ತರಗುಣಿ ಸೊಪ್ಪು, ಅಂತವು ಇಂಥವು ಹುಲ್ಲು ಸೊಪ್ಪು ಜೋಳದ ಕಡ್ಡಿ ಹಾಕಿ ದನ ಸಾಕ್ ತೋರಿಸ್ಲಿ ಅವ್ರು ತಿಕ್ಕಲ್ಲಿ ತಾಕತ್ತಿದ್ರೆ.
ಹ್ಞೂ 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 ಹ್ಞೂ
ಇವತ್ತು ಹಲವಾರು ರೀತಿ ತಿಂಡಿಗಳು ಬಂದವೆ, ಆಮೇಲೆ ಏನೇನೋ ಇದು ಬಂದ್ಬಿಟ್ಟದೆ, ಯಾವುದೋ ಈ ಮೆಡಿಸಿನ್ಗಳು ಬಂದವೆ, ಏನೇನೋ ಹಾಕಿದ್ದೇನೆ ಸರ್.
ಮೆಡಿಸಿನ್ ಹೌದು
ದನ ಇಪ್ಪತ್ತು ವರ್ಷ ಬಾಳ್ಗೆ ಬಳಗಾಲ ಬರೋ, ಹತ್ತು ವರ್ಷನೂ ಬಳಗಾಲ ಬರಲ್ಲ.
ಹ್ಞೂ ಬರ್ತಾ ಇಲ್ಲ. ಹ್ಞೂ ಹೌದು.
ಅರ್ಥ ಮಾಡ್ಕೊಳ್ಳಿ, ಹುಟ್ಟುವಾಗ ಕರೆಕ್ಟಾಗಿ ಹುಟ್ಟಿರ್ತವೆ ನೋಡಿ. ಇದೊಂದು ಬಸವಣ್ಣ ಹುಟ್ಟದೆ ನಮ್ಮ ಮನೇಲಿ, ಇದು ಬೆಳಿಬೇಕು ಅಂದಾಗ ಅವ್ರವ್ರ ಆಸೆಗೆ ಅಭಿರುಚಿಗೆ ಕಾಣ್ದಿರೋ ಮೆಡಿಸಿನ್ಗಳೆಲ್ಲ ಮಾಡೋದು, ಇಲ್ದವೆಲ್ಲ ಮಾಡಿ ಅವಕ್ಕೆಲ್ಲ ಹಾಳು ಮಾಡೋದು, ಹಿಂಗೆಲ್ಲ ಮಾಡಿ ಸರ್.
ಹ್ಞೂ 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 ಹೌದು. ಹ್ಞೂ ಹ್ಞೂ ಹ್ಞೂ
ಇವತ್ತು ಹೇಳ್ಬೇಕು ಅಂದ್ರೆ ಉದಾಹರಣೆಗೆ ಎಕ್ಸಾಂಪಲ್ಗೆ ನಮ್ಮ ಬೀಜದೋರಿ ಹಿಂದೆ ನಮ್ಮ ಬೀಜದೋರಿ ಏನಿದೆಯೋ ಅದರಿಂದ ಹುಡ್ದವು ನಾಲ್ಕಲ್ಲು ಆರಲ್ಗೆಲ್ಲ ಹೊಲ್ಟೋದೋ, ಹೋರಿಗಳು ಹೊಲ್ಟೋದೋ, ಕುಡ್ದಿತ್ತು ಹೊಲ್ಟೋದೋ.
ಹ್ಞೂ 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 ಫೇಲ್ ಆಗ್ಬಿಡ್ತು. ಹ್ಞೂ
ಆ ಫೇಲು ಅಂತ ಅಂದ್ರೆ ಸರ್ ಹಿಂಗೆ ಸಾಕೋದ್ರಲ್ಲಿ ವ್ಯತ್ಯಾಸಗಳು ಮಾಡೋದು, ಆಮೇಲೆ ಏನೇನೋ ತಿನ್ಸೋದು, ಏನೇನೋ ಮಾಡೋದು.
ಹ್ಞೂ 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 ಹ್ಞೂ
ಸರ್ ನಾರ್ಮಲ್ ವ್ಯಕ್ತಿ ಒಳ್ಳೆ ಊಟ ಯಾರು ತಿಂತಾನೋ, ಒಬ್ಬ ವ್ಯಕ್ತಿನೂ ಅಷ್ಟೇ ನೂರು ವರ್ಷ ಬಾಳೋನು ಎಂಬತ್ತು ವರ್ಷ ಆದ್ರೂ ಬಳಕೆ ಬರ್ತಾನೆ.
ಹ್ಞೂ ಹೌದು.
ಒಬ್ಬ ಮನುಷ್ಯನೂ ಅಷ್ಟೇನೆ. ಬಸವಣ್ಣನ ಇಪ್ಪತ್ತೈದು ವರ್ಷ ಆಯುಷು ಅಂತಾರೆ. ನಾವು ನೋಡ್ದಂಗೆ ನಾವು ಇಪ್ಪತ್ತು ವರ್ಷ ಇಪ್ಪತ್ತೆರಡು ವರ್ಷದ ದನ ನೋಡಿದೀವಿ ನಮ್ಮ ವಯಸ್ಸಿಗೆ, ನಮ್ಮ ಮನೇಲೆಲ್ಲ ಇದ್ದು.
ಹ್ಞೂ ಹ್ಞೂ ನಿಮ್ಮ ಮನೇಲಿ ಐತಾ? ಹಾಂ ಹಾಂ
ಈಗ ಅವು ಹತ್ತು ವರ್ಷನೂ ಬಳಕೆ ಬರಲ್ಲ.
ಹೌದು.
ಯಾಕೆ ಅಂದ್ರೆ ಕಾರಣ ಇಷ್ಟೇ, ಮಾಡಬಾರ್ದು ಮಾಡಕ್ ಹೋಗ್ತಾರ.
ಹ್ಞೂ ಹ್ಞೂ ಹ್ಞೂ
ಹಾಲು ಇಲ್ಲಿ, ಬೆಣ್ಣೆ ತಿನ್ನಿಸ್ಲಿ, ಕಣ್ಣಿಗೆ ಬೇಕಾದ ತಿನ್ನಿಸ್ಲಿ, ಉಳ್ಳಿ ತಿನ್ನಿಸ್ಲಿ, ಜೋಳ ತಿನ್ನಿಸ್ಲಿ ಸರ್.
ಹ್ಞೂ ಹ್ಞೂ ಹ್ಞೂ
ಕೆಲವೊಂದು ಇಂಗ್ಲಿಷ್ ಮೆಡಿಸಿನ್ ಅವಲ್ಲ, ಅದ್ರಂತ ಮೋಸದ ಕೆಲಸ ಇನ್ನೊಂದಿಲ್ಲ ಭೂಮಿ ಮೇಲೆ.
ಹೌದು. ಹ್ಞೂ ಆಯುಸ್ ಕಮ್ಮಿ ಮಾಡ್ತದೆ.
ಆಯುಷು ಕಮ್ಮಿ, ಮನುಷ್ಯನ್ ಬೇಗ ದನಿಗೆ ಡೆವಲಪ್ ಮಾಡ್ತವೆ, ದನಿಗೆ ಹಂಗೆ ತಿಂದಾಕಿ ಹಾಳು ಮಾಡ್ಬಿಡ್ತಾರೆ.
ಹ್ಞೂ ಹಾಂ ಹಾಂ ಹಾಳು ಮಾಡ್ಬಿಡುತ್ತೆ. ಹೌದು.
ಎಕ್ಸಾಂಪಲ್ ನಮ್ ದೊಡ್ಡೆತ್ತು, ನಮ್ ದೊಡ್ಡೆತ್ತಿಗೆ ಏನೇನೋ ಮಾಡಿದ್ರು ಸರ್.
ಹ್ಞೂ
ನಾಲ್ಕು ವರ್ಷ ಆಯ್ತು ಸತತವಾಗಿ ನನ್ನ ಹತ್ರ ನಾಲ್ಕು ತುಂಬಿ ಐದನೇ ವರ್ಷ.
ಹ್ಞೂ
ಇವತ್ತು ಬನ್ನಿ, ಯಾರನ್ನ ಚಾಲೆಂಜ್ ಮಾಡ್ಲಿ, ಎಲ್ಲಾನ ಮಾಡ್ಲಿ, ನಾನು ಏನೂ ಮಾಡಿಲ್ಲ ಅವತ್ತಿಂದ ಇವತ್ತಿನವರೆಗೂ.
ಹ್ಞೂ ಹ್ಞೂ
ಬಂದಾಗ ಒಂದೊಂದು ಡ್ರಮ್ ನೀರು ಕುಡಿಯೋ ಎರಡೂನು. ಇವತ್ತು ಅವತ್ತು ಎರಡೆರಡು ಬಕೆಟ್ ಗಳ್ಳ ಉಯ್ಯೋ, ಒಂದೂವರೆ ಬಕೆಟ್ ಗಳ್ಳ ಉಯ್ಯೋ, ಹತ್ತು ಹತ್ತು ಲೀಟ್ರವು ಹದಿನೈದು ಲೀಟ್ರ್ ಗಳ್ಳ ಉಯ್ಯವು, ಹತ್ತು ಲೀಟ್ರ್ ತುಂಬಿ ತಿರ್ಗಾ ಐದು ಲೀಟ್ರ್ ಉಯ್ಯವು.
ಹ್ಞೂ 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 ಓಕೆ.
ಇವತ್ತು ಅವರೇ ಪರೀಕ್ಷೆ ಮಾಡಲಿ, ಅವರೇ ನೀರು ಕುಡಿಸ್ಲಿ.
ಹ್ಞೂ ಹ್ಞೂ
ನೋಡಿ ಸರ್, ದನಿನ್ ಡಾಲ್ಡಾ ಯಂತ್ರ ಉತ್ಪತ್ತಿ ಆಗೋದು, ದನಿನ ಕೊಬ್ಬಿಂದ ಅನ್ನೋದು ಕೆಲವ್ರಿಗೆ ಗೊತ್ತು, ಕೆಲವ್ರಿಗೆ ಗೊತ್ತಿಲ್ಲ.
ಕೊ ದನದ ಕೊಬ್ಬಿಂದ. ಹ್ಞೂ. ಹೌದು.
ಅದು ನಾವು ಮಾಡಬಾರ್ದು ಕೆಲಸ ಮಾಡ್ತಾ ಇದೀವಿ.
ಹ್ಞೂ
ದಾಡ ತಿಂದೆತ್ತು ಇನ್ನೊಂದು ಮತ್ತೊಂದು ತಿಂದವು, ಮೆಡಿಷನ್ ತಿಂದವು ಜಾಸ್ತಿ ದಿನ ಬಾಳಿಗೆ ಬರಲ್ಲ, ಬೇರೆ ಮನೆ ಹಾಳು ಮಾಡಿಬಿಡ್ತವೆ.
ಹ್ಞೂ ಹ್ಞೂ ಹ್ಞೂ.
ಒಬ್ಬ ಬಡವ ತಗೊಂಡೋಯ್ತಾನೆ. ಇವತ್ತಿನ ಕಾಲದಲ್ಲಿ ಬೆಲೆ ಏನು ಕಮ್ಮಿ ಇಲ್ಲ ಅದ ಸರ್. ಒಂದು ಕೂಟದ ತಗೋಬೇಕು ಅಂದ್ರೆ ನಾಲ್ಕು ಲಕ್ಷ ಐದು ಲಕ್ಷ ಬೇಕು.
ಹೌದೌದು. ಮೂರು ಲಕ್ಷ. ಹೌದು, ಮೂರು ಲಕ್ಷಕ್ಕೂ ಇಲ್ಲ.
ಮೂರು ಲಕ್ಷಕ್ಕೆ ಯಾವ ಯಾವ ಮುಟ್ಟಾಳನು ಕೊಡಲ್ಲ ಸರ್ ಇವತ್ತಿನ ಕಾಲದಲ್ಲಿ, ವಿದ್ಯೆ ಇಲ್ದವನು ಕೊಡಲ್ಲ ಅಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ.
ಹ್ಞೂ. ಕೊಡಲ್ಲ ಅದಕ್ಕೆ. ಹ್ಞೂ ಹ್ಞೂ
ಹೋಯ್ತು ಒಂದು ಕಾಲದಲ್ಲಿ ಇವೇ ಇತ್ತು, ಐವತ್ತು ಸಾವಿರ ಅರವತ್ತು ಸಾವಿರಕ್ಕೆಲ್ಲ ತೊಗೊಂಡಿರೋದು ನಾವು ನೋಡಿದ್ದೀವಿ, ಇವತ್ತಿಲ್ಲ.
ಹ್ಞೂ ಹ್ಞೂ
ಈಗ ಅದಕ್ಕಾಗಿ ನಾವೇನು ಹೇಳ್ತೀವಿ, ಮೇಸ್ತ್ರಿ ಸಾಕ್ರಿ ಬಸವಣ್ಣ ನಾಲ್ಕು ದಿನ ಮುಂದೆ ಮನೆ ಬೆಳೀಲಿ, ಮುಂದೆ ಬೆಳೆದೋನು ಹತ್ತು ಹತ್ತು ರೂಪಾಯಿ ಸಿಗ್ಲಿ ಅವನಿಗೆ, ಸಗಣಿ ಎತ್ತಾಕಿದ್ದು ಹುಲ್ಲಾಕಿದ್ದು ಒಂದು ಸಿಗ್ಲಿ, ಅವನಿಗೇನು ಆಸೆ ಬರುತ್ತೆ, ಮುಂದೆ ಏ ಕಟ್ಟಬೇಕು, ಏ ನನ್ಗೊಂದು ಹತ್ತು ಸಾವಿರ ಲಾಭ ಸಿಕ್ತಪ್ಪ ಕಟ್ಟಬೇಕು.
ಹ್ಞೂ. ಹೌದು. ಹ್ಞೂ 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 ಹ್ಞೂ.
ಹತ್ತು ಸಾವಿರ ಸಿಗೋ ಜಾಗದಲ್ಲಿ ಹತ್ತು ಮನೆಗೆ ಹೋಗೋ ಜಾಗದಲ್ಲಿ ಮೂರು ಲಕ್ಷ ನಾಲ್ಕು ಲಕ್ಷ ಒಂದೇ ಸರಿ ಹೊಡೆದು ಬಿಟ್ರೆ, ಗಂಟು ಹೊಡೆದು ಬಿಟ್ರೆ ಅವರೆಲ್ಲ ಉದ್ಧಾರ ಆಯ್ತಾರೆ.
ಹೌದು.
ಗಂಟಲ್ಲಿ ದನ ಮಾರಿದ್ಮೇಲೆ ಮತ್ತೆ ದನ ಕಟ್ಟಾಗಿ ಇಷ್ಟಪಡಲ್ಲ.
ಹ್ಞೂ. ಕರೆಕ್ಟ್.
ಕೆಲವು ವ್ಯಕ್ತಿಗಳು ಇದೇ ಕೆಲಸ ಮಾಡಕ್ ನಿಂತವ್ರೆ, ಅಂಥವ್ರ ಹತ್ರ ಕೆಲವ್ರು ಗೊತ್ತಾಗದೆ ಗೊತ್ತಾಗಿ ಹೋಗಲ್ಲ.
ಹೌದೌದು. ಹ್ಞೂ ಹ್ಞೂ
ನಾವೇನ್ ಮಾಡ್ತೀವಿ, ಎಲ್ಲಾನ ಹುಟ್ಲಿ ಬಸವಣ್ಣ ಸಾಯೋ ಗಂಟ ಒಂದೇ ಮನೇಲಿ ಇರಲ್ಲ.
ಹ್ಞೂ
ನೋಡಿ, ಇಷ್ಟು ಹೇಳ್ಬೇಕು ಅಂದ್ರೆ ತಿಮ್ಮನ್ ಕೊಪ್ಲೆತ್ತು ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಸುಮಾರು ಅದು ಅಲ್ಲಿದೆಯಲ್ಲ, ಅದು ಏಳನೇ ಎತ್ತು ಎಂಟನೇ ಎತ್ತು ನಮ್ಮ ಹುಡುಗ ನವೀನ್ ತಗೊಂಡಿರೋದು.
ಹ್ಞೂ. ಹೌದು. ಹ್ಞೂ ಹ್ಞೂ.
ಆ ಎತ್ತು ಏನಾಗಿದೆ, ನಾಲ್ಕೈದು ಸರಿ ಫ್ರೈಜ್ ಮಾಡಿ ತುಂಬ ಸಿದ್ಧಗಂಗೆಲ್ಲ ಎರಡು ಸರಿ, ತಿಮ್ಮನ್ ಕೊಪ್ಪಲಲ್ಲಿ ಮೂರು ಮೂರ್ನಾಲ್ಕು ವರ್ಷ ಒಂದೇ ಸತತವಾಗಿ ಹೊಡೆದದ್ದು.
ಹೌದು. ಹ್ಞೂ ಹ್ಞೂ.
ಒಟ್ಟು ಏಳೆಂಟು ವರ್ಷ ಹೊಡೆದಿರೋ ಎತ್ತದು ಫ್ರೈಜು.
ಹೌದು. ಹ್ಞೂ
ಆ ಎತ್ತು ಎಷ್ಟು ಮನೆಗೆ ಹೋಗಿ ಬಂದದ್ದು ಗೊತ್ತಾ?
ಹ್ಞೂ
ಆ ಎತ್ತನ ಯಾರ್ಯಾರು ಏನೇನು ಮಾಡೋರು ಅಂತ ನಮಗೆ ಗೊತ್ತು.
ಹ್ಞೂ.
ಕರಿನೆಲ್ಲ ನಾನು ತಗೋಬೇಕಾಗಿತ್ತು. ಯಾರೋ ಒಬ್ಬ ವ್ಯಕ್ತಿ ನನಗೆ ಮೋಸ ಮಾಡಿರೋದ್ರಿಂದ ಅವ್ರು ವ್ಯಾಪಾರ ಮಾಡೋರು ಅಂದಿದ್ದಕ್ಕೆ ಹೋಗ್ಲಿಲ್ಲ ನಾನು.
ಓ.
ನೋಡಿ, ಅದು ಋಣ ಇರೋದಕ್ಕೆ, ಹುಲ್ಲಿನ ಋಣ ಇರೋದಕ್ಕೆ ಕೊನೆಗಾಲಕ್ಕೆ ನಮ್ಮ ಮನೆಗೆ ಬಂತು.
ಹ್ಞೂ
ಇವತ್ತು ಹುಲ್ಲಾಗ್ತಾ ಇದ್ದೀವಿ.
ಹ್ಞೂ
ಅವತ್ತೋಗಿ ಹಬ್ಬಬ್ಬ ಅಂದು ಹೋಗಿ ಮೂರು ಲಕ್ಷ ನಾಲ್ಕು ಲಕ್ಷ ಐದು ಲಕ್ಷ ಕೊಟ್ಟು ತಗೊಳ್ಳೋ ಬದಲಾಗಿ ಇವತ್ತು ಕಮ್ಮಿಲಿ ಸಿಕ್ಕದೆ ಬಿಡಿ, ಆ ವಿಶ್ವಾಸ ಕಳ್ಕೊಳ್ಳೋಣ, ಆ ಋಣ ತೀರ್ಸೋಣ, ಬಸವಣ್ಣನ ಸೇವೆ ಮಾಡೋಣ.
ಹ್ಞೂ. ಓಕೆ. ನಿ
ಏನ್ ಹೇಳು
ಇವಾಗ ಅಂದಾಜು ಎಷ್ಟೊಂದು ಏಳು ವರ್ಷ ಆಗಿರ್ಬೋದು ಅದಕ್ಕೆ?
ಸರ್? ಅದಕ್ಕೆ ಜಾಸ್ತಿ ಆಗಿದೆ, ಒಂದು ಹನ್ನೆರಡು ವರ್ಷ ಆಗಿದೆ.
ಹನ್ನೆರಡು ವರ್ಷ ಆಗಿದೆಯಾ?
ಆ ನಮ್ಮ ಬೀಜ ಈಗ ದೊಡ್ಡ ಎತ್ತಲ್ಲಿ ಕಡೆ ಎತ್ತಲ್ಲಿ ಇವತ್ತಿಗೆ ಈ ಪ್ರೆಸೆಂಟಲ್ಲಿ ಅದೇ ಹಳೆ ಇತ್ತು.
ಓಹೋ. ಹಾಂ ಹಾಂ. ಹ್ಞೂ. ಹಳೇದು. ಹಾಂ ಹಾಂ.
ಅದಕ್ಕಿಂದ ಇರೋವೆಲ್ಲ ಹೊಲ್ಟೋದು.
ಓಕೆ.
ಕೂಟದೆತ್ತಲ್ಲಿ ಅದೇ ಹಳೆ ಇತ್ತು, ಬೀಜದೆತ್ತಲ್ಲಿ ನಮ್ದು ಹಳೆ ಇತ್ತು ನಮ್ಮೂರಿ.
ಓಹೋ.
ಹಿಂಗೆ ಕೆಲವು ದನ ಸರ್.
ಬೀಜ.
ಆಮೇಲೆ ಅದು ಒಬ್ಬ ಬಡವಾದ್ರೂ ಸಾಕ್ಬೋದು ಸರ್, ಶ್ರೀಮಂತನೇ ಸಾಕ್ಬೇಕನ್ನೋದೇನಿಲ್ಲ.
ಹ್ಞೂ ಹ್ಞೂ. ಓಕೆ.
ತಿಮ್ಮನ್ ಕೊಪ್ಲೆತ್ತು ಅಂದ್ರೆ ಅವ್ರು ಏನು ಹಾಕಿ ಸಾಕೋರೋ ಅದು ಹುಟ್ಟುವಾಗ್ಲೇ ಕಳ್ಳೆಚ್ಚು, ಹಾ ಬರೇ ಹಾಕೋರೆ.
ಅದಕ್ಕೆ ಬರ ಹಾಕಿದ್ದಾರಾ? ಹಾಕೋರ. ಹಾಂ
ಹಂಗಾಗಿ ಆ ಎತ್ತು ಯಾವ ಬಡವ ಬೇಕಾದ್ರೂ ಸಾಕ್ಬೋದು ಸರ್.
ಹಾಂ ಹಾಂ. ನಿಮ್ಮ ಮನೇಲಿ ಹುಷ ಹುಷಾರು ತಪ್ಪಿಲ್ಲ ನಿಮ್ಮ ಮನೇಲಿ ಅದು ಜಾಸ್ತಿ?
ಈಗ ನಮ್ಮ ಹತ್ರ ಮೂರ್ ಎತ್ತು ಅವೆ. ಆ ಯಾವತ್ತು ಇಲ್ಲಿ ಗಂಟ ಒಂದು ಶೆಲೆ ಆಗಲಿ, ಇನ್ನೊಂದಾಗ್ಲಿ, ಮತ್ತೊಂದಾಗ್ಲಿ, ಒಂದು ಇಂಜೆಕ್ಷನ್ ಆಗಲಿ, ನಾನು ಬಂದು ಒಂದು ವರ್ಷ ಆಯ್ತು ನಾಳೆ ಜನವರಿಗೆ, ಒಂದು ವರ್ಷದಿಂದ ಒಂದೇ ಒಂದು ಇಂಜೆಕ್ಷನ್ ಕೊಡಿಸ್ಲಿಲ್ಲ.
ಹ್ಞೂ. ಏನಾಗಿಲ್ಲ, ಮಾಡಿಸಿಲ್ಲ. ಹ್ಞೂ ಹ್ಞೂ ಹ್ಞೂ
ಈ ಎತ್ತಿಗೂ ಅಷ್ಟೇ, ಏನೇ ಹಿಂಗೆ ಕೊಂಬ್ ಮಾಡಿದಾಗ ಒಂದು ಇಂಜೆಕ್ಷನ್ ಹಾಕ್ಸಿದೀವಿ ನಾವು.
ಹ್ಞೂ ಹ್ಞೂ
ನಮ್ಮ ಬೀಜದವ್ರಿಗೆ ಯಾಕೆ ಬಳಕೆ ಬಂತು ಅಂದ್ರೆ ಸರ್, ನಾನು ಯಾವುದೇ ಇಂಗ್ಲೀಷ್ ಮೆಡಿಸಿನ್ ಮಾಡಿಸಿಲ್ಲ, ಇಲ್ಲಿವರೆಗೂ ಅಷ್ಟೇನೆ ಜೀರ್ಣಕ್ಕೆ ಒಂದು ಮಾತ್ರೆ ಹಾಕ್ತಿವಿ ಇಲ್ವಾ, ಏನೋ ಒಂಚೂರು ಹಿಂಗು ಮಾ ಅದು ಇದು ಏನೋ ಜೀರ್ಣಕ್ಕೆ ಹಾಕ್ತಿವಿ.
ಹ್ಞೂ ಹ್ಞೂ. ಹ್ಞೂ ಅಷ್ಟೇ.
ಅದು ಬಿಟ್ರೆ ಅದಕ್ಕೆ ಇಷ್ಟು ದಿನ ಬಳಕೆ ಬಂದಿದ್ರು.
ಹೌದು.
ಕೆಲವೊಬ್ರು ಸರ್ ಏನಿಲ್ಲ ಹೇಳ್ತಾರೆ, ಏ ಒಂದು ತಿಂಗಳಲ್ಲಿ ಅದೇಂಗ್ ಕೈತಾರ ಕೈಲಿ ನೋಡೋಣ, ಅದೇಂಗ್ ತೋರಿಸ್ತಾರ ತೋರಿಸ್ಲಿ, ಎಲ್ಲ ಸುಳ್ಳು ಸರ್.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಒಂದ್ ಜೊತೆ ಕರ ಮೇಯ್ಬೇಕು ಅಂದ್ರೆ ಮೂರು ತಿಂಗಳು ಸತತವಾಗಬೇಕು ಟೈಮು, ತೊಂಬತ್ತು ದಿವಸ ಬೇಕು, ನೂರಿಪ್ಪತ್ತು ದಿನಾನು ತಗೊಂತವೆ.
ಹೌದೌದು
ಡೆವಲಪ್ ನಿಧಾನಕ್ಕೆ ಡೆವಲಪ್ ಆಗಬೇಕು.
ಹೌದು.
ಏಕ್ದಮ್ ಇಂಜೆಕ್ಷನ್ಗಳು ಏರ್ಸೋದು, ಮೆಡಿಸಿನ್ಗಳು ತಿಂದು ಜೀರ್ಣ ಮಾಡ್ಕೊಳ್ಳೋದು, ಡಮ್ ಅನ್ನೋದು.
ಹ್ಞೂ ಹ್ಞೂ
ಎಷ್ಟೋ ಜನದ ಮನೇಲಿ ಹಿಂಗಾಗವೆ ಸರ್, ಎತ್ ಸತ್ತವೆ.
ಹ್ಞೂ ಹ್ಞೂ ಹೌದು ನಿಜ.
ನಮ್ಮನೇಲೂ ಸತ್ತವಿಲ್ಲ ಅಂತ ಹೇಳಲ್ಲ, ಕಾರಣಾಂತರದಿಂದ ಸತ್ತವೆ.
ಹ್ಞೂ ಹ್ಞೂ
ನಾನು ಮೆಡಿಸಿನ್ ಮಾಡಿಸಿ ಅವು ಇವು ಹಾಕಿ ಅವೆಲ್ಲ ಮಾಡಿಲ್ಲ ಸರ್ ಇಲ್ಲಿ ಗಂಟ.
ಹ್ಞೂ ಹ್ಞೂ ಹ್ಞೂ
ಏನೋ ಬೇರೆ ರೀತಿ ಹೋಗಿರ್ಬೋದು. ದನ ಕಟ್ಟೋನ್ ಮನೇಲಿ ದನ ಸಾಯೋದು ಸಹಜ, ಅದಿಲ್ಲ ಅಂತ ಹೇಳಲ್ಲ.
ಹೌದು. ಕೆಲವು ಎತ್ತುಗಳು ಕೆಲಸ ಮಾಡದೆ ಬರೀ ತಿನ್ಸಿ ತಿನ್ಸಿ ಕೆಲವೊಂದು ಸತ್ತೋಗ್ಬಿಟ್ಟಿದೆ ಹಾರ್ಟ್ ಅಟ್ಯಾಕ್ ಆಗಿ.
ಹೌದು ಸರ್, ಅದು ಕೊಬ್ಬು ಹೆಚ್ಚಾಯ್ತದೆ, ಹಾರ್ಟ್ ಅಟ್ಯಾಕ್ ಆಯ್ತವೆ.
ಹೌದು. ಹ್ಞೂ ಹ್ಞೂ ಹ್ಞೂ
ದೊಡ್ಡ ಎತ್ತು ಕಟ್ಕೊಂಡು ನೋಡಿ, ಮೂರ್ ಎಕರೆ ಈಗ ಐದು ಎಕರೆ ನಾವು ಹೊಲ ಉತ್ತದು, ಈ ಮೂರ್ ಎತ್ತಲು ಆ ದದ್ಲ ಅನ್ನೋ ತಿಮ್ಮನ್ ಕೊಪ್ಲಿತ್ತು ದದ್ಲ ಅಂತೀವಿ, ಯಾಕೆಂದ್ರೆ ಕಳ್ಳೆಚ್ಚೋದಕ್ಕೆ.
ಹಾಂ ಹೌದು. ಹ್ಞೂ
ಅದಕ್ಕೇನ್ ಮಾಡಿದೀವಿ ನಾವು, ಆ ಎಡ್ಗೋಲ್ಗೂ ಹೋಯ್ತದೆ ಬಲ್ಗೋಲ್ಗೂ ಹೋಯ್ತದೆ, ಈ ಎತ್ತೊಂದಿನ ಹಾಕೊಳ್ಳೋದು, ಆ ಎತ್ತು ಒಂದಿನ ಹಾಕೊಳ್ಳೋದು.
ಹ್ಞೂ ಹ್ಞೂ
ಯಾರನ್ನ ಹೋಗ್ಲಿ ಸರ್, ಇನ್ನ ಐದು ವರ್ಷ ಹತ್ತು ವರ್ಷ ಬಾಳಿಕೆ ಬರ್ತವೆ ನಮ್ಮ ಎತ್ತು.
ಹ್ಞೂ ಹ್ಞೂ
ಯಾರ ಮನೆಗನ ಹೋಗ್ಲಿ, ನಾನು ನಮ್ಮವ್ವ ಅಂತ ಹೇಳಲ್ಲ, ಬಸವಣ್ಣ ಎಲ್ಲಾರ ಮನೆ ಸೊತ್ತು, ನನ್ನ ಒಬ್ರ ಮನೆ ಸೊತ್ತಲ್ಲ.
ಹ್ಞೂ
ನಮ್ಮ ಮನೇಲಿ ಇರೋ ಗಂಟ ನಮ್ಮವ್ವ, ಮುಂದೆ ಮನೆ ಹೋಗಂಟ ಎಲ್ಲನ ಎಲ್ಲರೂ ಅಷ್ಟೇ ಕಟ್ಟಬೇಕು ಅನ್ನೋ ಮನ್ಸಿದ್ರೆ ಸರ್ ನೀಟಾಗಿ ಆದಷ್ಟು, ಇಲ್ಲ ಅಂತ ಹೇಳಲ್ಲ.
ಹ್ಞೂ
ಕೆಲವೊಂದು ಇಂಗ್ಲೀಷ್ ಮೆಡಿಸಿನ್ ಕಮ್ಮಿ ಮಾಡಬೇಕು, ನನ್ನ ಅಭಿಪ್ರಾಯ ಇಷ್ಟೇ.
ಓಕೆ.
ಆದಷ್ಟು ನೀಟಾಗಿ ಸಾಕಬೇಕು, ಸಾಕಿ ಮುಂದೆ ಮನೆ ಬಾಳ್ವಿಕೆ ಹತ್ತು ಸಾವಿರ ಹೆಚ್ಚಾಗಲಿ ಕಮ್ಮಿ ಆಗಲಿ, ಒಡೆಯ ಬಾಳೋಗಯ್ಯ.
ಹ್ಞೂ
ಮೊನ್ನೆ ಒಂದು ಕರು ಹುಟ್ಟಿತ್ತು ನಮ್ಮ ಮನೇಲಿ, ನಾನು ಟೈಟ್ ಮಾಡ್ಬೇಕು ಮಾರಬೇಕು ಅನ್ ಬೇಕಾದಷ್ಟು ಮಾರಿವೆ.
ಹ್ಞೂ ಹೌದು.
ಪಾಪ ಹಳೆ ವ್ಯಕ್ತಿ ಅವನು, ನಮ್ಮ ನಾಗರಾಜಣ್ಣ ಅಂತೇಳಿ, ಚಿಕ್ಕಿರೇನಪಾಳ್ಯ ನಾಗರಾಜಣ್ಣ, ಒಳ್ಳೆ ವ್ಯಕ್ತಿ.
ಹ್ಞೂ
ಈಗ ಬೀಜದೋರಿಲ್ಲ ಬೇಕಾದಷ್ಟು ಕೇಳಿದ್ದ, ಕೂಡು ಕರಿನಲ್ಲಿ ಅಂತ ಅಂದು, ಮನೆ ಕಟ್ಟಿಸ್ತಾ ಟೈಲ್ಸ್ ಹಾಕಿದ್ದೀನಿ, ಅದು ಇದು ಜ ಮಜಾಕ್ ಹಾಕ್ಸಿದ್ದೀನಿ ಅಂತ.
ಹ್ಞೂ ಹ್ಞೂ
ನನ್ ಕೊಡಕ್ಕೆ ಇಷ್ಟ ಇರಲಿಲ್ಲ. ನೋಡಿ, ಅದು ಕುಟ್ಟಿರೋ ಕರುಗಳು ಇವತ್ತು ಬೇಕಾದಷ್ಟು ಜನ ತಗೊಂಡು ಬದುಕ್ತಾವ್ರೆ, ಚೆನ್ನಾಗಿರ್ಲಿ.
ಹ್ಞೂ
ಕೂಡ್ದೆತ್ತು ಆಗವೆ, ಬೀಜದೋರಿಗಳು ಆಗವೆ, ಆಮೇಲೆ ಕಣ್ಣಿಗೆ ಬೇಕಾದ ಕಡ್ಸ್ಗಳು ಹುಟ್ಟವೆ.
ಹ್ಞೂ
ಆಲ್ರೆಡಿ ನೋಡ್ಬೇಕು ಅಂದ್ರೆ ಈಗ ಮನೆ ಸಾಯೋ ಟೈಮಲ್ಲೂ ಈಗ ನಮ್ಮ ಕರು ಹುಟ್ಟದೆ, ಅರ್ಥ ಆಯ್ತಾ?
ಹ್ಞೂ ಹೌದು.
ಹಿಂಗೆ ಹುಟ್ತಾವೆ, ಹುಟ್ಟವೆ. ಇನ್ನಾಯ್ತು, ಅದ್ರ ಏಜ್ ಮುಗೀತು, ಅದಿರೋ ಗಂಟ ಸೇವೆ ಮಾಡ್ತೀವಿ
ಇವಾಗ ನಿಮ್ಮ ಊರಿಗೆ ಹುಟ್ಟಿರೋದು ಎಷ್ಟು ಬೀಜಕ್ಕೆ ಹೋಗಿರ್ಬೋದು ಅಂದಾಜು ನಿಮ್ಮ ಪ್ರಕಾರ?
ಸರ್. ನಮ್ಮ ಪ್ರಕಾರ ಬೇಕಾದ್ರೆ ನಾನು ಕರೆಕ್ಟಾಗಿ ಎಲ್ಲಿ ಅಂತ ನೂರು ಜನ ಬರಲಿ, ನೂರು ಜನಕ್ಕೂ ಉತ್ತರ ಕೊಡ್ತೀನಿ, ಬೇಕಾದ್ರೆ ಕರ್ಕೊಂಡೋಗಿ ತೋರಿಸ್ತೀನಿ.
ಬೀಜಕ್ಕೆ ಬಿತ್ತನೆಗೆ? ಹಾಂ ಹ್ಞೂ
ಕಮ್ಮಿ ಅಂದರೆ ಇವತ್ತಿಗೆ ಕಮ್ಮಿ ಅಂದರೆ ಹದಿನೈದು ಓರಿ ಅವೆ ಸರ್.
ಹ್ಞೂ ಇನ್ನೂ ಬದುಕಿದೆ.
ಕಡಿಮೆ ಅಂದರೆ ಇನ್ನೂ ಬಿತ್ತನೆಲೇ ಅವೆ.
ಹಾಂ ಹಾಂ ಹಾಂ
ತಮಿಳ್ನಾಡಿಂದ, ನಮ್ಮ ಕೇರ್ಪೇಟೆ ತಾಲೂಕಿಂದ, ನಮ್ಮ ಕರ್ನಾಟಕ ಜಿಲ್ಲೆಯಲ್ಲಿ, ಕರ್ನಾಟಕ ರಾಜ್ಯದಲ್ಲಿ, ನಮ್ಮ ಬೆಂಗಳೂರು ಗ್ರಾಮಾಂತರ ಆಗಿರ್ಬೋದು, ರಾಮನಗರ ಜಿಲ್ಲೆಯಲ್ಲಿ ಆಗಿರ್ಬೋದು, ತುಮಕೂರು ಜಿಲ್ಲೆಯಲ್ಲಿ ಆಗಿ, ಕೆಲವೊಂದು ಮಹಾರಾಷ್ಟ್ರಕ್ಕೆ ಹೊರ್ಟೋದ ಸರ್.
ಹ್ಞೂ ಹ್ಞೂ ಓಕೆ, ರೇಸ್ಗೆ.
ಅವರೆಲ್ಲ ರೇಸ್ಗೆಲ್ಲ ಓಡಿಸ್ಬಿಡ್ತಾರೆ, ಅರ್ಥ ಆಯ್ತಾ?
ಹ್ಞೂ
ಕೆಲವು ಸೇಲಂ ಕಡೆ ಹೋಗವೆ, ನಾವು ಕಾಣದೇ ಇರೋವೆಲ್ಲ ಹೇಳೋಕ್ಕಾಗಲ್ಲ, ಕರಿನೆಲ್ಲ ತೊಗೊಂಡೋಗ್ಬಿಟ್ಟವ್ರೆ.
ಹಾಂ ಹ್ಞೂ
ಆಮೇಲೆ ಎಲ್ಲ ಹುಟ್ಟೋವೆಲ್ಲ ಬೀಜದೆತ್ತು ಆಗೋವು, ಬೀಜದೆತ್ತು ಎಲ್ಲರೂ ಮಾಡ್ಕೊಳಕ್ಕಾಗಲ್ಲ.
ಓಕೆ.
ಕೂಟ ಬೀಜ ಚಚ್ಚಿ ಕೂಟದೆತ್ತು ಮಾಡವ್ರೆ. ಈಗ ನನ್ನ ಮನೇಲೆ ಹುಟ್ಟಿತ್ತು, ನಾನು ಕೂಟದೆತ್ತು ಬೇಡ, ಇದು ಬೀಜದೆತ್ತು ಬೇಡ ಅಂತ ಅಂದು ಪಾಪ ಅವ್ನು ಕೇಳಿದ್ಕೆ ಕೂಟಕ್ಕೆ ಕೊಟ್ಬಿಟ್ಟೆ.
ಹ್ಞೂ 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 ಓಕೆ.
ಈಗ ನೋಡಿ ಅವು ಮೆರಿತಾವೆ, ಇಲ್ಲೇ ಅವೆ, ನಮ್ಮ ಲೋಕಲಲ್ಲೇ ಅವೆ ಕೂಟದೆತ್ತು, ಐದಾರವೆ.
ಹ್ಞೂ ಹ್ಞೂ ಹ್ಞೂ
ಬೇಕಾದ್ರೆ ಕಣ್ಣು ಮುಂದೆ ಎಲ್ಲರೂ ನೋಡಿರೋದೆ, ನಾನು ಹೇಳೋದೇನೂ ಇಲ್ಲ.
ಹ್ಞೂ.
ಪ್ರಪಂಚನೇ ಹೇಳ್ತದೆ, ಅದ್ರ ಅಭಿಮಾನಿಗಳು ಹೇಳ್ತಾರೆ, ಅಕ್ಕಪಕ್ಕ ಇರುವಂಥ ವ್ಯಕ್ತಿಗಳು ಜನಕ್ಕೆ ಗೊತ್ತು ಏನಂತ ಹೇಳಿ, ಹಿಂಗೆ ಹಿಂಗೆ ದನ ಹುಟ್ಟೋ ಬಸ್ತಿ ಓರಿಗೆ ಅಂತೇಳಿ.
ಹ್ಞೂ
ಕೆಲವ್ರು ಹೇಳ್ಕೊಬೋದು, ಆಗದಿರುವಂಥ ವ್ಯಕ್ತಿಗಳು ನಾನು ಯಾರಿಗೇನು ತೊಂದರೆ ಮಾಡಿಲ್ಲ, ಯಾರಿಗೇನು ಕೆಟ್ಟದ್ದೇನು ಬಯಸಿಲ್ಲ.
ಹ್ಞೂ
ಮಾತುಕತೆನೂ ಅಷ್ಟೇ, ನಮಗೇನು ಇರೋದು ನೇರ ನುಡಿ, ನಾವು ಮಾತಾಡೋದು ನೇರ ನುಡಿನೇ.
ಹೌದು.
ಕೆಲವ್ರು ಆಗದೇ ಇರ್ಬೋದು, ಹಿಡಿಸ್ತಾ ಇರ್ಬೋದು, ನಾನೇನು ಮಾಡೋಕ್ಕಾಗಲ್ಲ. ಅದಕ್ಕೆ ಇರೋ ವಿಚಾರ ಮಾತಾಡಬೇಕು, ಮಾತಾಡ್ತೀನಿ. ಪ್ರೀತಿ ವಿಶ್ವಾಸ. ನಿಮ್ಮಂಥವ್ರು ಬರ್ತಾರೆ ಯೂಟ್ಯೂಬರು, ಸರ್ ಬೇಕೇ ಬೇಕು ನಿಮ್ಮ ಮೀಡಿಯಾಗಳು ತುಂಬ ಓಡಾಡ್ತವೆ, ನಮ್ಗೊಂಚೂರು ಅನ್ನ ಇದು ಮಾಡ್ಕೊಡಿ, ನಾವು ಒಂಚೂರು ಜನಗಳಲ್ಲಿ ಇದಾಯ್ತೀವಿ ಅಂದಿವಿ. ನಮ್ಮ ಮನ್ಸಿಗೆ ಬ ದೇವ್ರು ಏನು ಜ್ಞಾನ ಕೊಡ್ತಾನೋ ಅದು ಮಾತಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಹೇಯ್ ಕಳ್ಸ್ ನೋಡಿ ಕುಣಿತಾ ಆಯ್ತದು, ಚೂರು ಕಟ್ಟಾಗಿ ಬರ್ತೀನಿ ರೀ.
ಓಕೆ.
ಇಲ್ಲ ಅಂತ ಅಲ್ಲ, ಹೇಯ್ ಒಬ್ಬ ನೋಡಿ ಎಷ್ಟು ಬಂದಿದ್ಯಾ.
ಹ್ಞೂ.
ಏ ಇದ್ಯಾಕೆ ಹಿಡಿತೀರಾ?